ಚಾಮರಾಜನಗರದ ಸಮಸ್ತ ನಿವಾಸಿಗಳಿಗೆ ನನ್ನ ಹೃತ್ಪೂರ್ವಕವಾದಂತಹ ನಮಸ್ಕಾರಗಳು. ಇಪ್ಪತ್ತೇಳನೇ ತಾರೀಕು ಡಿಸೆಂಬರ್ ತಿಂಗಳಲ್ಲಿ ಚಾಮರಾಜನಗರದಲ್ಲಿ Hanuma Jayanti ಏರ್ಪಡಿಸಲಾಗಿದೆ. ಅದು ಬೃಹತ್ ಮೆರವಣಿಗೆ ಮತ್ತು ಅನೇಕ ಧಾರ್ಮಿಕ ಆಚರಣೆಗಳು ಕೂಡ ಇವತ್ತು ಸಂಘಟಿಸಲಾಗಿದೆ. ಎಲ್ಲರೂ ಬಂದು ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿ ನಾನು ವಿನಂತಿ ಮಾಡ್ತೀನಿ. ಆಂಜನೇಯ ಸ್ವಾಮಿ ಒಂದು ಆಚರಣೆ, ಬೃಹತ್ ಮೆರವಣಿಗೆ ಮತ್ತು ಒಂದು ಜಯಂತಿಯ ಸಂದರ್ಭದಲ್ಲಿ ಶುಭಾಶಯಗಳನ್ನು ಕೋರ್ತಾ, ಆ ಆಂಜನೇಯ ಸ್ವಾಮಿಯ ಒಂದು ತತ್ವಂತೆ ನಾವು ಕೂಡ ಆ ಜೀವನದಲ್ಲಿ ನಾವು ಅಳವಡಿಸ್ಕೊಳ್ಬೇಕಾಗಿದೆ. ಇಡೀ ಜೀವನವೇ ಭಗವಾನ್ ರಾಮದ ಒಂದು ಸೇವೆಗಾಗಿ ಆಂಜನೇಯ ಸ್ವಾಮಿಯನ್ನು ಆ, ಸಮರ್ಪಣೆ ಮಾಡಿದರು. ಅದೇ ರೀತಿ ನಾವು ಕೂಡ ದೇಶಕ್ಕಾಗಿ, ಧರ್ಮಕ್ಕಾಗಿ ನಮ್ಮ ಜೀವನ, ನಮ್ಮ ಸೇವೆ ನಾವು ಕೂಡ ಸಮರ್ಪಣೆ ಮಾಡಬೇಕಾಗಿರುವಂಥದ್ದು ಅತಿ ಅವಶ್ಯ. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಬಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸಿ ಅಂತ ನಾನು ವಿನಂತಿ ಮಾಡ್ತೀನಿ. ಚಾಮರಾಜನಗರದಲ್ಲಿ ಇಪ್ಪತ್ತೇಳನೇ ತಾರೀಕು ಡಿಸೆಂಬರ್ ತಿಂಗಳು ಒಳ್ಳೆಯ ಒಂದು ಆಂಜನೇಯ ಸ್ವಾಮಿಯ ಜಯಂತಿ ಕಾರ್ಯಕ್ರಮ. ಬನ್ನಿ, ಭಾಗವಹಿಸಿ, ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ. ಜೈ ಭಾರತ್ ಮಾತೆ, ಜೈ ಕರ್ನಾಟಕ.